Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಭೀಷ್ಮರ ಕೊನೆಯ ಹೋರಾಟ ಹಾಗೂ ಅರ್ಜುನನಿಂದ ಭೀಷ್ಮರಿಗೆ ಪವಿತ್ರ ಜಲ ಅರ್ಪಣೆ. ಭೀಷ್ಮರು ಪ್ರತಿದಿನವೂ 10,000 ಜನರನ್ನು ಸಂಹರಿಸುತ್ತಾ ಯುದ್ಧವನ್ನು ಮುಂದುವರಿಸಿದಾಗ ಪಾಂಡವರಿಗೆ ಅತ್ಯಂತ ಚಿಂತೆಯಾಯಿತು. 9ನೇ ದಿನದ ಯುದ್ಧವು ಮುಗಿದಾಗ ಪಾಂಡವರು ಭೀಷ್ಮರನ್ನು ಕೊಲ್ಲುವುದಂತೂ ಸಾಧ್ಯವಿಲ್ಲ, ಯುದ್ಧದಿಂದ ಹಿಂದೆ ಸರಿಯುವಂತೆ ಮಾಡಲು ಉಪಾಯವನ್ನು ಹುಡುಕಲಾರಂಭಿಸಿದರು. ಯುದ್ಧಾರಂಭದಲ್ಲಿ ಧರ್ಮರಾಜನು ಭೀಷ್ಮರಿಗೆ ನೀವೇ ನಮ್ಮನ್ನು ಸಲಹಬೇಕು ಎಂದು ಬೇಡಿಕೊಂಡಾಗ ಧರ್ಮರಾಜ ಈಗ ಬೇಡ, ಇನ್ನೊಮ್ಮೆ ಬಾ ಎಂದು ಹೇಳಿದ್ದರು. ಅದನ್ನೇ ನೆನಪಿಸಿಕೊಂಡ ಧರ್ಮರಾಜನು ಶ್ರೀಕೃಷ್ಣನೊಂದಿಗೆ ರಾತ್ರಿಯ ಕಾಲದಲ್ಲಿ ಭೀಷ್ಮರ ಪಾಳಯಕ್ಕೆ ಬಂದನು. ಭೀಷ್ಮರನ್ನು ಕಂಡು ಸಾಷ್ಟಾಂಗ ವಂದಿಸಿದ ಧರ್ಮರಾಜನು, ಪಿತಾಮಹರೇ, ನೀವೊಬ್ಬರೇ 9 ದಿನಗಳಿಂದ ಯುದ್ಧ ಮಾಡುತ್ತಲಿರುವಿರಿ. ಕೌರವರಿಂದ ಅನೇಕ ರೀತಿಯಿಂದ ಅನ್ಯಾಯಕ್ಕೊಳಗಾದ ನಾವು ಅಧಿಕಾರ ಪಡೆಯುವುದು ಹೇಗೆ? ನೀವೇ ನಮ್ಮನ್ನು ನಾಶಗೊಳಿಸಿದರೆ ರಕ್ಷಿಸುವವರು ಯಾರು ಎಂದು ಕೇಳಿದನು. ಭೀಮಾರ್ಜುನರಾಗಲಿ ಉಳಿದ ಯಾರೇ ಆಗಲಿ ನಿಮ್ಮನ್ನು ಸೋಲಿಸಲು ಸಮರ್ಥರಾಗಿಲ್ಲ. ಈಗ ನೀವೇ ಸೇನಾಪತಿಯಾಗಿರುವವರೆಗೆ ಜಯವು ಕನಸಿನ ಮಾತಾಗಿದೆ. ಆದುದರಿಂದ ಧರ್ಮಕ್ಕೆ ಜಯ ಎಂದು ನಂಬಿದವರು ನೀವು ಸಹ ಈ ರೀತಿ ಅಧರ್ಮವನ್ನು ಬೆಂಬಲಿಸುವಿರಾ? ಪಿತಾಮಹ, ನೀವು ಯಾವ ಕಾರ್ಯದಿಂದ ರಣರಂಗದಿಂದ ಹಿಮ್ಮೆಟ್ಟುವಿರಿ ಎಂಬುದನ್ನು ತಿಳಿಸಬೇಕು. ಜಯ ನಮಗಾಗುವಂತೆ ಉಪಾಯವನ್ನು ತಿಳಿಸಬೇಕು ಎಂದು ಧರ್ಮರಾಜನು ಬೇಡಿಕೊಂಡನು. ಭೀಷ್ಮರು ನಗು ನಗುತ್ತಾ, ಯುಧಿಷ್ಠಿರ, ನಿನ್ನ ಬಿಟ್ಟು ನಿನ್ನ ಸಂಗಡ ಶ್ರೀಕೃಷ್ಣನಿರುವನು. ಅವನಿಗೆ ಎಲ್ಲವೂ ತಿಳಿದಿದೆ. ನನ್ನನ್ನು ಕೇಳುವುದನ್ನು ಕೃಷ್ಣನನ್ನೇ ಕೇಳಿದ್ದರೆ ಅವನೇ ಉಪಾಯವನ್ನು ತಿಳಿಸುತ್ತಿದ್ದನು. ಆದರೆ ನೀನು ಪ್ರಾಮಾಣಿಕನಾಗಿ ನನ್ನ ಬಳಿಗೆ ಬಂದು ಕೇಳಿದ್ದರಿಂದ ನನಗೆ ಬಹಳ ಸಂತೋಷವಾಗಿದೆ. ನಾಳೆ ಯುದ್ಧರಂಗದಲ್ಲಿ ದ್ರುಪದರಾಜನ ಪುತ್ರನಾದ ಶಿಖಂಡಿಯನ್ನು ಮುಂದೆ ಮಾಡಿಕೊಂಡು ಬನ್ನಿರಿ. ನಾನು ಯುದ್ಧರಂಗದಿಂದ ನಿವೃತ್ತನಾಗುತ್ತೇನೆ. ಶಸ್ತ್ರಸನ್ಯಾಸ ಮಾಡಿದ ನನ್ನನ್ನು ನೀವು ಸೋಲಿಸುವುದು ಸುಲಭವಾಗುವುದು. ನಿಮಗೆ ಶುಭವಾಗಲಿ ಎಂದು ಹರಸಿ ಕಳುಹಿಸಿದರು. ಪಾಂಡವರಲ್ಲಿ ಹಿರಿಯನಾದ ಧರ್ಮರಾಜನು ಮತ್ತೊಮ್ಮೆ ಭೀಷ್ಮರನ್ನು ವಂದಿಸಿ ಸಂತೋಷದಿಂದ ಪಾಳಯಕ್ಕೆ ಬಂದು ಎಲ್ಲ ವೀರರಿಗೂ ನಾಳಿನ ಯುದ್ಧದ ಬಗ್ಗೆ ತಿಳಿಸಿದನು.
ಭೀಷ್ಮರನ್ನು ಸೋಲಿಸಲು ಶಿಖಂಡಿಯನ್ನು ಎದುರಿಗೆ ತರಲು ನಿರ್ಧರಿಸಿದರು. 10ನೆಯ ದಿನದ ಯುದ್ಧವು ಆರಂಭವಾಗಿ ಮತ್ತೆ ಎಲ್ಲರೂ ವೀರಾವೇಶದಿಂದ ಹೋರಾಟವನ್ನು ಆರಂಭಿಸಿದರು. ಭೀಷ್ಮರು ಬಾಣಗಳ ಮಳೆಯನ್ನೇ ಸುರಿಸಿ ಪಾಂಡವರ ಸೇನೆಯನ್ನು ಕಂಗೆಡಿಸಿದರು. ಪಾಂಚಾಲ ನರೇಶ ವಿರಾಟರು ಪ್ರಯೋಗಿಸಿದ ಬಾಣಗಳನ್ನು ತುಂಡರಿಸಿ ಅನೇಕ ಆನೆ ಕುದುರೆಗಳನ್ನು ಸಾಯಿಸಿದರು. ರಥಗಳಿಗೆ ಬಾಣ ಹೊಡೆದು ತಿರುಗಿ ಬೀಳುವಂತೆ ಮಾಡಿದರು. ಭೀಷ್ಮರು ಇಂದ್ರನ ವಜ್ರಾಯುಧಕ್ಕೆ ಸಮನಾದ ಅಸ್ತ್ರಗಳನ್ನು ಪ್ರಯೋಗಿಸಿ ಪಾಂಡವರ ಸೇನೆಯಲ್ಲಿ ಸಂಭ್ರಾಂತಿಯನ್ನು ಹುಟ್ಟಿಸಿದರು. ಭೀಷ್ಮರು ಒಂದೇ ದಿನದಲ್ಲಿ ಕಾಲಭೈರವನಂತೆ ಕಾದಾಡಿದರು. ಮಿಕ್ಕ ಕೌರವರು ಸಹ ಪಾಂಡವರ ಮೇಲೆ ಆಕ್ರಮಣ ಮಾಡಿದರು. ಅರ್ಜುನನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಶ್ರೀಕೃಷ್ಣನು ರಥವನ್ನು ದೂರಕ್ಕೆ ಒಯ್ದನು. ಶಲ್ಯ, ವಿಕರ್ಣ, ಕೃಪ ತಮ್ಮ ತಮ್ಮ ರಥಗಳಲ್ಲಿದ್ದು ವಿಜಯಗಳಾದವರೆಂಬಂತೆ ಅಟ್ಟಹಾಸ ಮಾಡಲಾರಂಭಿಸಿದರು. ಭೀಷ್ಮರು ಚಂಡಮಾರುತದಂತೆ ಸೇನಾಸಾಗರವನ್ನು ತಲ್ಲಣಗೊಳಿಸಿದರು. ಧೃಷ್ಟದ್ಯುಮ್ನ, ಭೀಮಸೇನ, ಧೃಷ್ಟಕೇತು, ಕೇಕೇಯ, ಸಾತ್ಯಕಿ, ಅಭಿಮನ್ಯು ಎಲ್ಲರೂ ಒಟ್ಟಾಗಿ ಭೀಷ್ಮರನ್ನು ಎದುರಿಸಲು ಎದುರಿಗೆ ಬಂದರು. ಆ ಸಮಯದಲ್ಲಿಯೇ ಅರ್ಜುನನ ರಥವನ್ನು ಶ್ರೀಕೃಷ್ಣನು ಭೀಷ್ಮರ ಎದುರಿಗೆ ತಂದು ನಿಲ್ಲಿಸಿದನು. ಭೀಷ್ಮರು ಸಿಂಹನಾದ ಮಾಡುತ್ತಿದ್ದಾಗ ಅರ್ಜುನನು ಅವರ ಧನಸ್ಸನ್ನು ಮುರಿದು ಹಾಕಿದನು. ರಥದ ಧ್ವಜವನ್ನು ಕತ್ತರಿಸಿದನು. ಸಾರಥಿಯ ಮೇಲೂ ಬಾಣಗಳನ್ನು ಬಿಟ್ಟನು. ಭೀಷ್ಮರು ಬೇರೆ ಧನಸ್ಸನ್ನು ತೆಗೆದುಕೊಂಡು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದರು. ಅರ್ಜುನನು 5 ಬಾಣಗಳನ್ನು ಒಟ್ಟಿಗೆ ಬಿಟ್ಟು ಶಕ್ತ್ಯಾಯುಧವನ್ನು ತುಂಡರಿಸಿದನು. ಭೀಷ್ಮರ ಕಂಪನ, ತೋಮರ, ನಾರಾಚ ಮುಂತಾದ ಆಯುಧಗಳನ್ನು ಅರ್ಜುನನು ಕತ್ತರಿಸಿದನು. ದುರ್ಯೋಧನನು ಆರ್ಭಟಿಸುತ್ತಾ ಅರ್ಜುನನನ್ನು ಮುತ್ತುವಂತೆ ವೀರರಿಗೆ ಹೇಳಿದನು. ಆದರೆ ಅವರು ಬೆಂಕಿ ಎದುರಿಗೆ ಹೋದ ಪತಂಗಗಳಂತಾಗಿ ಸತ್ತು ಬಿದ್ದರು. ಭೀಷ್ಮರನ್ನು ಸೋಲಿಸುವುದು ಅತ್ಯಂತ ಕಷ್ಟಕರವಾದ ಸಂಗತಿ ಎಂದು ಪಾಂಡವರಿಗೆ ತಿಳಿಯಿತು. ಸಾಯಂಕಾಲವಾಗುತ್ತಾ ಬಂದಾಗ ಅರ್ಜುನನು ತನ್ನ ರಥದಲ್ಲಿ ದ್ರುಪದ ಪುತ್ರನಾದ ಶಿಖಂಡಿಯನ್ನು ನಿಲ್ಲಿಸಿಕೊಂಡು ಭೀಷ್ಮರೆದುರಿಗೆ ಬಂದನು. ಶಿಖಂಡಿಯನ್ನು ಕಂಡ ಕೂಡಲೇ ಭೀಷ್ಮರು ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುವುದನ್ನು ನಿಲ್ಲಿಸಿಬಿಟ್ಟರು. ಅರ್ಜುನನು ಪಾಂಡವರ ವೀರರು ಭೀಷ್ಮರ ಮೇಲೆ ಅಸಂಖ್ಯ ಬಾಣಗಳನ್ನು ಬಿಟ್ಟರು. ಅರ್ಜುನನು ಬಿಟ್ಟ ಬಾಣಗಳು ಭೀಷ್ಮರ ಅವಯವಗಳಿಗೆ ಅಂಟಿಕೊಂಡವು. ಬಾಣಾಘಾತದಿಂದ ಜರ್ಜರಿತರಾದಂತಹ ಭೀಷ್ಮರು ರಥದಿಂದ ಕೆಳಗೆ ಬಿದ್ದಾಗ ಬಾಣಗಳೇ ಅವರಿಗೆ ಆಧಾರವಾದವು.
ಭೀಷ್ಮರು ಶರಗಳ ಮಂಚದಲ್ಲಿಯೇ ಅಡ್ಡ ಮಲಗಿದರು. ಭೀಷ್ಮರು ಕೆಳಗೆ ಬಿದ್ದ ಕೂಡಲೇ ಕೌರವರ ಸೇನೆಯು ಕಂಗೆಟ್ಟಿತ್ತು. ಕೌರವ ಪಾಂಡವರು ಅಂದಿನ ದಿನದ ಯುದ್ಧವನ್ನು ನಿಲ್ಲಿಸಲು ಭೇರಿಗಳನ್ನು ವಾದನ ಮಾಡಿಸಿದರು. ದುರ್ಯೋಧನನು ಭೀಷ್ಮರೆದುರಿಗೆ ಕೈ ಮುಗಿದು ನಿಂತನು. ಭೀಷ್ಮರ ಮೈಯಿಂದ ರಕ್ತವು ಧಾರಾಕಾರವಾಗಿ ಸುರಿಯುತ್ತಿತ್ತು. ಸ್ವಲ್ಪ ಸಮಯದಲ್ಲಿ ಪಾಂಡವರೆಲ್ಲರೂ ಅಲ್ಲಿಗೆ ಬಂದು ಕೈ ಮುಗಿದು ಸುತ್ತಲೂ ನಿಂತರು. ಭೀಷ್ಮರು ಅಂಬೆಯಿಂದ ಈ ಸೋಲನ್ನು ಅನುಭವಿಸಬೇಕಾಯಿತು. ಅಂಬೆಯೇ ಶಿಖಂಡಿಯಾಗಿ ಜನಿಸಿ ಭೀಷ್ಮರು ರಣದಿಂದ ನಿವೃತ್ತರಾಗುವಂತೆ ಮಾಡಿದನು. ಭೀಷ್ಮರು ತನ್ನ ತಂದೆಗೆ ಮದುವೆ ಮಾಡಿಸಲು ಬ್ರಹ್ಮಚಾರಿಯಾಗಿದ್ದು ರಾಜ್ಯವನ್ನೂ ಸಹ ಬಯಸದೆ ವೀರಪುರುಷರೆನಿಸಿದ್ದರು. ಅವರ ತಂದೆಯಾದ ಶಂತನು ಭೀಷ್ಮರಿಗೆ ಇಚ್ಛಾಮರಣಿಯಾಗು ಎಂದು ವರವನ್ನು ಅನುಗ್ರಹಿಸಿದ್ದರು. ಯುದ್ಧ ನಡೆದ ಕಾಲವು ದಕ್ಷಿಣಾಯನವಾಗಿತ್ತು. ಆದ್ದರಿಂದ ಉತ್ತರಾಯಣ ಬರುವವರೆಗೆ ತಾವು ಕಾಯುವುದಾಗಿ ಭೀಷ್ಮರು ತಿಳಿಸಿದರು. ಭೀಷ್ಮರ ತಲೆಗೆ ಆಸರೆ ಇರಲಿಲ್ಲ. ತಲೆ ಕೆಳಗೆ ಜೋಲುತ್ತಿತ್ತು. ಭೀಷ್ಮರು ತನ್ನ ತಲೆಗೆ ಒಂದು ಆಧಾರವನ್ನು ಒದಗಿಸಿ ಎಂದು ಕೇಳಿದಾಗ ದುರ್ಯೋಧನನು ಅರಮನೆಯಿಂದ ಉತ್ತಮವಾದ ದಿಂಬನ್ನು ತರಲು ಆದೇಶ ನೀಡಿದನು. ಆದರೆ ಭೀಷ್ಮರು ಅಂತಹ ದಿಂಬು ತನಗೆ ಬೇಡ, ವಿರೋಚಿತ ದಿಂಬು ಬೇಕು ಎಂದಾಗ ಅರ್ಜುನನು ಮೂರು ಬಾಣಗಳನ್ನು ಅವರ ತಲೆಯ ಕೆಳಗೆ ನೆಲದಲ್ಲಿ ಸಿಗಿಸಿದನು. ಭೀಷ್ಮರ ತಲೆಯು ಎತ್ತರದಲ್ಲಿ ಉಳಿಯುವಂತಾಯಿತು. ಅರ್ಜುನನ ಬಾಣಗಳೇ ಭೀಷ್ಮರಿಗೆ ತಲೆದಿಂಬಾದವು. ಸ್ವಲ್ಪ ಸಮಯದ ನಂತರ ಭೀಷ್ಮರು ತಮಗೆ ನೀರು ಬೇಕೆಂದು ಹೇಳಿದರು. ದುರ್ಯೋಧನನು ಅರಮನೆಯಿಂದ ಸುವಾಸಿತ ನೀರನ್ನು ತರಲು ಆದೇಶ ಮಾಡಿದನು. ಆದರೆ ಭೀಷ್ಮರು ಅಂತಹ ನೀರು ತನಗೆ ಬೇಡ, ಪವಿತ್ರ ಜಲ ಬೇಕು ಎಂದು ಹೇಳಿದರು. ಅರ್ಜುನನು ಗಾಂಡೀವ ಧನಸ್ಸನ್ನು ಹಿಡಿದು ಪರ್ಜನ್ಯಾಸ್ತ್ರವನ್ನು ಪ್ರಯೋಗಿಸಿ ನೆಲದಲ್ಲಿ ಬಾಣ ಹೊಡೆದನು. ಆ ಸ್ಥಳದಲ್ಲಿಯೇ ಪವಿತ್ರ ಜಲವು ಚಿಮ್ಮಿ ಮೇಲೆ ಬಂತು. ಅಮೃತ ಸಮಾನವಾದ ಆ ನೀರನ್ನು ಕುಡಿದು ಭೀಷ್ಮರು ನಿಶ್ಚಿಂತರಾದರು. ಪಾಂಡವರೆಲ್ಲರೂ ಭೀಷ್ಮರನ್ನು ವಂದಿಸಿ ತಮ್ಮ ಪಾಳೆಯಕ್ಕೆ ಹಿಂತಿರುಗಿದರು. ಭೀಷ್ಮರು ದುರ್ಯೋಧನನನ್ನು ಹತ್ತಿರ ಕರೆದು, ಮಗು, ನಾನು ಅನೇಕ ಬಾರಿ ಹೇಳಿರುವೆನು, ಪಾಂಡವರೊಂದಿಗೆ ವೈರ್ಯ ಬೇಡ, ಇದರಿಂದ ನಿನಗೆ ತೊಂದರೆ ಇದೆ ಎಂದಿರುವೆನು. ಈಗಲೂ ಅರ್ಜುನನು ಹೇಗೆ ಭೂಮಿಯಿಂದ ನೀರನ್ನು ತರಿಸಿದ, ಅವನಲ್ಲಿ ಅತ್ಯಮೋಘ ಅಸ್ತ್ರಗಳಿವೆ, ಆಗಿದ್ದು ಆಗಿ ಹೋಯಿತು. ಇನ್ನಾದರೂ ನೀನು ಪಾಂಡವರೊಂದಿಗೆ ಸಂಧಿ ಮಾಡಿಕೊಂಡು ಯುದ್ಧವನ್ನು ನಿಲ್ಲಿಸು ಎಂದು ಹೇಳಿದರು.
ದುರ್ಯೋಧನನು ನಾನೆಂದಿಗೂ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ, ಯುದ್ಧವನ್ನೇ ಮುಂದುವರಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಭೀಷ್ಮರು ರಣಭಯಂಕರರಾಗಿ ಯುದ್ಧ ಮಾಡಿದ್ದನ್ನು ಸಂಜಯನು ಧೃತರಾಷ್ಟ್ರನಿಗೆ ವಿವರಿಸಿದನು. ಭೀಷ್ಮರು ಶರಮಂಚದಲ್ಲಿ ಮಲಗಿದ ಸಂಗತಿಯನ್ನು ಕೇಳಿದ ಧೃತರಾಷ್ಟ್ರ ಗಾಂಧಾರಿಯರಿಗೆ ಬಹಳ ದುಃಖವಾಯಿತು. ಭೀಷ್ಮರು ಯುದ್ಧದಿಂದ ನಿವೃತ್ತರಾದ ಸಂಗತಿಯನ್ನು ಕೇಳಿ ತಿಳಿದ ಎಲ್ಲರಿಗೂ ನಿರಾಸೆಯಾಯಿತು. ಕೌರವರ ಸೇನೆಯಲ್ಲಿ ಭೀಷ್ಮರ ಪರಾಕ್ರಮದ ವರ್ಣನೆ ಕೇಳಿಬಂತು. ಇನ್ನು ಮುಂದೆ ಅವರಂತೆ ಯುದ್ಧ ಮಾಡುವವರ್ಯಾರು ಎಂಬ ಪ್ರಶ್ನೆ ಅವರಿಗೆ ಎದುರಾಯಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.